ಅರ್ಚನೆ ಮಾಡೋ ಮುಂಚೆ
ಯಾವ ದೇವರಿಗೆ?
ಎಲ್ಲ ದೇವ್ರಿಗೂ.
ಎಲ್ಲ ದೇವ್ರಿಗೂ ಆಗಲ್ಲ ದೇವ್ರಿಗೆ.
ಹೌದಾ?
ಹಾಂ. ಮಹಾಗಣಾಧಿಪತಿಯೇ ನಮಃ. ದಧ್ಯಾನ್ನ ನೈವೇದ್ಯಂ ನಿವೇದಯಾಮಿ. ದಧ್ಯಾನ್ನ ನೈವೇದ್ಯಂ ನಿವೇದಯಾಮಿ. ದಧ್ಯಾನ್ನ ನೈವೇದ್ಯಂ ನಿವೇದಯಾಮಿ. ಸ್ವಲ್ಪ ದಧ್ಯಾನ್ನ ನೈವೇದ್ಯಂ ನಿವೇದಯಾಮಿ. ಅಷ್ಟಾಪದಿ ಸಹಸ್ರಾಕ್ಷರ ಪರಮೇಗಮನ ಅನ್ನಪೂರ್ಣ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಪಾರ್ವತಿ. ಭವಾನಿ ಶಂಕರ ದೇವತಾಭ್ಯೋ ನಮಃ. ದಧ್ಯಾನ್ನ ನೈವೇದ್ಯಂ.
ಪ್ರತ್ಯಾನ್ನ ನೈವೇದ್ಯಂ ನಿವೇದಯಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಾಗ ಟೈಮ್ ಬಂದು ಸಾಯಂಕಾಲ 6 ಗಂಟೆ ಆತೈತೆ. ಇವತ್ತು ಸೋಮವಾರ. ಇವತ್ತು ಬೆಳಿಗ್ಗೆನೆ, ನಿನ್ನೆ ಸಂಡೇ ಗಣೇಶ ದೇವಸ್ಥಾನದಲ್ಲಿ ತೇರು ಎಳೆದ್ರು. ಆ ಸಂಡೇ ಹೋಗೋಕ್ಕಾಗಲಿಲ್ಲ, ಸಾಯಂಕಾಲ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಮಂಡೇ ಬೆಳಿಗ್ಗೆನೆ ದೇವಸ್ಥಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದೆ. ಅದರದ್ದು ಕ್ಲಿಪ್ಪಿಂಗ್ಸ್ ಮುಂದೆ ನಿಮಗೆ ಹಾಕ್ತೀನಿ, ಇದರಲ್ಲೇ ಆ್ಯಡ್ ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ತೇರು ಎಳ್ದಿದ್ರಲ್ಲ, ಅದು ಗಣೇಶನ ಅಲ್ಲೇ ಇಟ್ಟಿದ್ರು. ಯಾರ್ಯಾರು ಸಂಡೇ ಬರೋಕ್ಕಾಗಲ್ವೋ ಅವರು ಬೆಳಿಗ್ಗೆ ಬಂದು ನೋಡ್ಬೋದು ಅಂತ ಅಲ್ಲೇ ಮುಂದೆ ಇಟ್ಟಿದ್ರು. ಹೋಗಿ ಗಣೇಶನ ನೋಡಿಕೊಂಡು ಕೈ ಮುಕ್ಕೊಂಡು ಹೂವು ತಗೊಂಡೋಗಿ ಹಾಕಿಸಿ ಬಂದೆ. ಆಮೇಲೆ ನಾನು ವಿಡಿಯೋ ಮಾಡಲಿಲ್ಲ, ಫುಲ್ ತಲೆ ನೋವ್ತೈತೆ. ಇವಾಗ ಸಾಯಂಕಾಲ ನನ್ನ ಮಗಳು ಪಲಾವ್ ಮಾಡಿದ್ದಾಳೆ ಊಟಕ್ಕೆ. ಮಧ್ಯಾಹ್ನ ಸಾಂಬಾರು ಮತ್ತು ಅನ್ನ, ಬಸ್ಸಾರು ಅನ್ನ, ಪಲ್ಯ ಇಲ್ಲ, ಬರೀ ಬಸ್ಸಾರು ಥರನೇ ಎಲ್ಲ ಖಾರ ರುಬ್ಬಿ ಸ್ವಲ್ಪ ಹಾಕಳೆ ಮಾಡಿದ್ದು ಊಟ ಮಾಡಿದ್ದು.
ಚೆನ್ನಾಗಿರ್ತೈತೆ.
ಆಮೇಲೆ ಮೊನ್ನೆ ಮಾಡಿದ್ದು, ನಿನ್ನೆ ಮಾಡಿದ್ದು ಬೋಂಡ ಸ್ವಲ್ಪ ಐತೆ. ಇವಾಗ ನನ್ನ ಮಗಳು ಬಿಸಿ ಬಿಸಿ ಪಲಾವ್ ಮಾಡಿದ್ದಾಳೆ, ಪಲಾವ್, ತರಕಾರಿ ಪಲಾವ್. ಇವಾಗ ಇದನ್ನು ತಿನ್ನಬೇಕು. ತಲೆ ನೋವ್ತೈತೆ, ನಿದ್ದೆ ಬೇರೆ ಬತ್ತೈತೆ. ನೈಟ್ ಒಂದು ಪಿಕ್ಚರ್ ನೋಡ್ಕೊಂಡು ಕೂತ್ಕೊಂಡೆ, ಅದಕ್ಕೆ ನಿದ್ದೆ ಲೇಟಾಗಿ ಮಾಡಿ ಪಿಕ್ಚರ್ ನೋಡಿದೆ ಒಂದು ರಾತ್ರಿ.
ಏನೇನು ಯಾವುದು?
ನಿಂಗೆ ಯಾಕದೆಲ್ಲ, ನನ್ನಿಷ್ಟ.
ಹೇಳಮ್ಮ ದೇವದ.
ಪಿಕ್ಚರ್ ನೋಡಲ್ಲ, ಹಳೇದು ರಮೇಶ್ ಪಿಕ್ಚರ್ ನೋಡಿದೆ. ಅದನ್ನ ನೋಡಿ ಮಲ್ಕೊಳಕ್ಕೆ ಲೇಟ್ ಆಯಿತು. ಅದಕ್ಕೆ ಇವಾಗ ಫುಲ್ ನಿದ್ದೆ ಬತ್ತೈತೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಏನು ಬೇಕು ತಿನ್ನು. ಫ್ಯಾನ್ ಹಾಕ್ಬೇಕಾಯ್ತು, ಬೇಡ ಬಿಡು, ತಲೆ ನೋವ್ತೈತಿ. ಇವಾಗ ಬನ್ನಿ ಪಲಾವ್ ತೋರಿಸ್ತೀನಿ, ಬಿಸಿ ಬಿಸಿ ಪಲಾವು. ಅಕ್ಕಿ ಬೇರೆ ಖಾಲಿ ಆಗಿತ್ತು, ಅಕ್ಕಿ ತಗೊಂಡು ಬಂದಿದ್ದಾಯಿತು.
ಅದೇ ಥರ ಸೇಮ್.
ನೋಡಿ, ನನ್ನ ಮಗಳು ಪಲಾವ್ ಮಾಡಿದ್ದಾಳೆ, ಚೆನ್ನಾಗಿದೆ.
ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪಿಂದ ಪಲಾವ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ, ನಾನಿವಾಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ 2 ಚೋಟ್ ಎಣ್ಣೆ ಹಾಕ್ಕೊಂಡು ಉದ್ದುದ್ದಕ್ಕೆ ಕಟ್ ಮಾಡಿರೋ ಈರುಳ್ಳಿ ಮತ್ತು ಕ್ಯೂಬ್ಸ್ ಥರ ಕಟ್ ಮಾಡಿರೋ ಆಲೂಗಡ್ಡೆ ಇದೆರಡು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಆಲೂಗಡ್ಡೆನ ಫ್ರೈ ಮಾಡಿದ್ರೆ ಪಲಾವಲ್ಲಿ ಅದು ಮ್ಯಾಶ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇವಾಗ ನೋಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಒಂದು ಈರುಳ್ಳಿ ಗೋಲ್ಡನ್ ಕಲರ್ ಬರಬೇಕು, ಆಲೂಗಡ್ಡೆನೂ ಫ್ರೈ ಆಗಬೇಕು ಚೆನ್ನಾಗಿ, ಸಖತ್ತಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪಿಂದ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ಸ್ವೀಟ್ ಕಾರ್ನ್ ಎರಡೂ ಹಾಕಿ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಇದು. ಅದ್ರ ನೆಕ್ಸ್ಟ್ ಡೇ ಬೆಳಿಗ್ಗೆ ಮಕ್ಕಳ ಟಿಫನ್ಗೆ ನಾನು ಮಾಡಿದ್ದು. ಇವಾಗ ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಈ ರೀತಿ ಈರುಳ್ಳಿ ಜೊತೆ ಆಲೂಗಡ್ಡೆನ ಹಾಕಿ ಫ್ರೈ ಮಾಡಿದ್ರೆ ಆಲೂಗಡ್ಡೆ ಮ್ಯಾಶ್ ಆಗೋದಿಲ್ಲ, ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಈ ರೀತಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಈರುಳ್ಳಿ ಜೊತೆನೇ ಹಾಕ್ಕೊಂಡು ನಾನು ಫ್ರೈ ಮಾಡಿದ್ದೀನಿ, ಸೂಪರಾಗಿರುತ್ತೆ. ಇವಾಗ ನಾನಿಲ್ಲಿ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಟೊಮೊಟೊನೂ ಬೇಡ, ಒಂದು ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ಯಾಕೆಂದರೆ ಇದು ಸಬ್ಬಕ್ಕಿ ಸೊಪ್ಪಿಂದ ಮಾಡ್ತಾಯಿರೋ ಪಲಾವ್ ಆಗಿರೋದ್ರಿಂದ ಜಾಸ್ತಿ ಟೊಮೊಟೊ ಹಾಕ್ಬಿಟ್ರೆ ಟೊಮೊಟೊ ಬಾತ್ ಥರ ಅನಿಸ್ಬಿಡುತ್ತೆ. ನಾವು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡು ಇವಾಗ ನೋಡಿ ಸ್ವೀಟ್ ಕಾರ್ನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಹಾಕಿದ್ದೀನಿ. ಆಮೇಲೆ ಮಕ್ಕಳಿಗೆ ಬೇಯಿಸ್ಕೊಟ್ರೆ ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಇದನ್ನು ಹಾಕಿ ಪಲಾವ್ ಥರ ಮಾಡಿಕೊಟ್ರೆ ಆವಾಗ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಸ್ವೀಟ್ ಕಾರ್ನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಿ ಬೇರೆ ಯಾವುದು ನಿಮಗೆ ತರಕಾರಿ ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಸ್ವೀಟ್ ಕಾರ್ನ್ ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ನಾನು ಇವಾಗಲೇ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಅಕ್ಕಿ ಎಲ್ಲ ಹಾಕಿ ನೀರು ಹಾಕಿದ್ಮೇಲೆ ನಾನು ಉಪ್ಪು ಹಾಕಲ್ಲ, ಇವಾಗಲೇ ಉಪ್ಪು ಹಾಕ್ಬಿಡ್ತೀನಿ. ಯಾಕೆಂದರೆ ಇವಾಗ ಉಪ್ಪು ಹಾಕಿದ್ರೆ ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ, ಕಾರ್ನ್ಗೆಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಖಾರದ ಪುಡಿ, ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಖಾರದ ಪುಡಿನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ.
ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಗರಂ ಮಸಾಲ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಕಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಮಾಡೋರು ಅರ್ಧ ಕಟ್ಟು ತಗೋಬೋದು. ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ವಡೆ ಬೋಂಡಾಗೆಲ್ಲ ಕಟ್ ಮಾಡ್ತಾರಲ್ಲ, ಅದೇ ರೀತಿಯೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಇದು ನೋಡೋಕ್ಕೆ ಇಷ್ಟು ಜಾಸ್ತಿ ಥರ ಕಾಣಿಸ್ತೈತೆ, ಆದರೆ ಇದು ಬೆಂದರೆ ಸ್ವಲ್ಪ ಆಗಿಬಿಡುತ್ತೆ. ಇವಾಗ ನೋಡಿ, ಎಲ್ಲ ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಎಷ್ಟು ತುಂಬ ಕಾಣಿಸ್ತಾ ಇತ್ತು ಸೊಪ್ಪು, ಎಷ್ಟೊಂದು ಆಗ್ಬಿಡ್ತು ಅಂತ ಅನ್ನಿಸ್ತಾ ಇತ್ತು. ಇವಾಗ ನೋಡಿ, ಒಂದು ಸ್ವಲ್ಪ ಬಿಸಿ ಆದ ತಕ್ಷಣವೇ ಅದು ಫುಲ್ಲು ಸಾಫ್ಟ್ ಆಗಿಬಿಟ್ಟು ಸ್ವಲ್ಪ ಸ್ವಲ್ಪ ಆಗಿಬಿಡುತ್ತೆ. ಸೂಪರ್ ಅಂದರೆ ಸೂಪರಾಗಿರುತ್ತೆ. ಸಬ್ಬಕ್ಕಿ ಸೊಪ್ಪಿಂದ ನೀವು ಪಲಾವ್ ಮಾಡಿ, ವಡೆ, ಬೋಂಡ, ರೊಟ್ಟಿ ಎಲ್ಲ ಏನು ಬೇಕಿದ್ರೂ ಮಾಡ್ಬೋದು, ಪಲಾವ್ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವೀಟ್ ಕಾರ್ನು, ಆಲೂಗಡ್ಡೆ, ಸಬ್ಬಕ್ಕಿ ಸೊಪ್ಪನ್ನ ಮೂರು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನಿಮಗೆ ಏನು ತರಕಾರಿ ಇಷ್ಟನೋ ಅದರಿಂದ ಮಾಡ್ಕೋಬೋದು. ಇಲ್ಲ ಏನೂ ತರಕಾರಿ ಬೇಡ, ಬರೀ ಸಬ್ಬಕ್ಕಿ ಸೊಪ್ಪು ಮಾತ್ರ ಮಾಡ್ತೀನಿ ಅಂದರೆ ಅದರಲ್ಲೂ ಕೂಡ ಮಾಡ್ಕೊಬೋದು. ಇವಾಗ ನೋಡಿ, ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಅನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಇವಾಗ ಕೂಡ ನೀವು ಟೇಸ್ಟ್ ನೋಡಿಕೊಂಡು ಅಕ್ಕಿ ಹಾಕ್ಬೋದು. ಇವಾಗ ನೋಡಿ, ಸ್ವಲ್ಪ ಸೊಪ್ಪು ಚೆನ್ನಾಗಿ ಸಾಫ್ಟಾಗಿದೆ. ಇವಾಗ ನಾವು ಇದಕ್ಕೆ ಅಕ್ಕಿ ಹಾಕ್ಕೋಬೇಕು. ನಾನಿಲ್ಲಿ ಒಂದು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಳತೆನಲ್ಲಿ ಅಕ್ಕಿ ತೊಗೊಳ್ತೀರೋ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸೊಪ್ಪನ್ನ ನೀವು ತೊಗೊಬೇಕು. ಇವಾಗ ಅಕ್ಕಿನ ಚೆನ್ನಾಗಿ ತೊಳೆದು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ರೈಸ್ ತಗೊಂಡಿದ್ದೀನಿ. ಯಾವುದ್ರಲ್ಲಾದರೂ ಮಾಡ್ಬೋದು. ನಾರ್ಮಲ್ ನೀವು ಹೇಗೆ ಪಲಾವ್ ಮಾಡ್ತೀರಲ್ಲ ಅದೇ ಥರನೇ ಮಾಡೋದು. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿ. ಮಕ್ಕಳಿಗೆ ಕೂಡ ಸೊಪ್ಪು ತಿನ್ನಲ್ಲ ಅಂತ ಅನ್ನೋರು ಈ ರೀತಿ ಮಕ್ಕಳಿಗೆ ಕೂಡ ಸೊಪ್ಪನ್ನ ತಿನ್ನಿಸ್ಬೋದು. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇವಾಗ ನೋಡಿ, ಅಕ್ಕಿ ಎಲ್ಲ ತೊಳೆದು ಹಾಕಿ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ 3 ಕೂಗ್ ಕೂಗ್ಸಿದ್ರೆ ಸಬ್ಬಕ್ಕಿ ಸೊಪ್ಪಿಂದ ಮಾಡಿರೋ ಪಲಾವ್ ರೆಡಿಯಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂತ. ಆದಮೇಲೆ ಕೂಡ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂತು ಅಂತ. ಇದನ್ನು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ನಾವೇನೇನು ಹಾಕಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಅಕ್ಕಿಗೆ ಹಿಡಿಬೇಕು. ಆ ರೀತಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಟ್ಕೋಬೇಕು. ಒಂದೇ ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ರೆ ಸಾಕು. ಅಕ್ಕಿ ಹಾಕಿದ ತಕ್ಷಣ ನೀರು ಹಾಕಿ ಇಟ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಒಂದು ಕಡೆ ಅನ್ನ ಅನ್ನ ಆಗಿಬಿಡುತ್ತೆ, ಒಂದು ಕಡೆ ಮಸಾಲೆ ಮಸಾಲೆ ಆಗಿಬಿಡುತ್ತೆ. ಸ್ವಲ್ಪ ಒಂದೇ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಕ್ಕಿಗೆಲ್ಲ ಹಿಡಿಬೇಕು. ಇವಾಗ ನೋಡಿ, ಒಂದೇ ಒಂದು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಒಂದು ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ರಸ ಹಾಕಿದ್ರೇ ಟೇಸ್ಟು ಸಖತ್ತಾಗಿರುತ್ತೆ. ಯಾಕೆಂದರೆ ನಾವು ಒಂದೇ ಒಂದು ಟೊಮೊಟೊ ಯೂಸ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕ್ಕೊಂಡ್ಲೇಬೇಕು. ಇವಾಗ ಒಂದು ನಿಂಬೆಹಣ್ಣು ಹಾಕಿ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇವಾಗ ನಾನು ಈ ಕುಕ್ಕರ್ನ ಮುಚ್ಚಿದ್ರೆ ಆಯಿತು. ನಾನಿಲ್ಲಿ 3 ಗ್ಲಾಸು ಅಕ್ಕಿ ತಗೊಂಡಿರೋದ್ರಿಂದ 6 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರನ್ನ ಕರೆಕ್ಟಾಗಿ ಹಾಕಬೇಕು, ಸ್ವಲ್ಪ ಜಾಸ್ತಿ ಕಮ್ಮಿ ಆ ಥರ ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಮುದ್ದೆ ಆಗಿಬಿಡುತ್ತೆ, ಕಮ್ಮಿ ಹಾಕಿದ್ರೆ ಇನ್ನೂ ಸರಿಯಾಗಿ ಅನ್ನ ಆಗೇ ಇರೋದಿಲ್ಲ. ಅದಕ್ಕೆ ಕರೆಕ್ಟಾಗಿ ಅಳತೆ ಮಾಡಿ ನೀರನ್ನ ಹಾಕ್ಕೋಬೇಕು. ನಾನಿವಾಗ ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದೇ ಗ್ಲಾಸಲ್ಲೇ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಕರೆಕ್ಟಾಗಿ ನೀರೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಇಷ್ಟ ಇರೋರು ಇವಾಗ ಈ ಟೈಮಲ್ಲಿ ತುಪ್ಪ ಹಾಕ್ಕೋಬೋದು. ಆಮೇಲೆ ಹಂಗೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿ, ಉಪ್ಪು ಬೇಕಿದ್ದರೆ ಕೂಡ ಉಪ್ಪು ಹಾಕ್ಕೊಬೋದು. ಇವಾಗ ನೋಡಿ, ಸಬ್ಬಕ್ಕಿ ಸೊಪ್ಪು ಪಲಾವ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಸಬ್ಬಕ್ಕಿ ಸೊಪ್ಪು ಹಾಕಿ ನೀವು ರೊಟ್ಟಿ ಮಾಡಿ, ವಡೆ ಮಾಡಿ, ಬೋಂಡ ಮಾಡಿ, ಏನು ಮಾಡಿದ್ರೂ ಎಷ್ಟು ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿತ್ತು, ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ಯಾರೆಲ್ಲ ಇದನ್ನು ಮಾಡಿಕೊಂಡು ತಿಂದ್ರಿ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ರೆಸಿಪಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸಬ್ಬಕ್ಕಿ ಸೊಪ್ಪು ಮತ್ತು ಸ್ವೀಟ್ ಕಾರ್ನ್ ಹಾಕಿ ಸಖತ್ತಾಗಿರೋ ರೈಸ್ ಬಾತ್ ಮಾಡಿದ್ದೀನಿ. ಪಲಾವ್ ಸಖತ್ತಾಗೈತೆ. ಮುಖಕ್ಕೆಲ್ಲ ನಿಂಬೆಹಣ್ಣು ಹಚ್ಚಿದ್ದೀನಿ, ಅದಕ್ಕೆ ಎಲ್ಲ ಕಡೆ ಈ ಥರ ಕಾಣಿಸ್ತೈತೆ. ನನ್ನ ಮಗಳು ಇವಾಗ ತಿಂತಾವಳೆ, ಹೆಂಗೈತೆ ಅಂತ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ತೀನಿ, ಯಾವ ಥರ ಮಾಡಿದೆ ಅಂತ. ನೀವು ಮಾಡ್ಕೊಂಡು ತಿನ್ನಿ. ಸಬ್ಬಕ್ಕಿ ಸೊಪ್ಪಲ್ಲಿ ಮಾಡಿದ್ರೆ ಪಲಾವ್ ಸಖತ್ತಾಗಿರ್ತೈತೆ. ಇವಾಗ ತೋರಿಸ್ತೀನಿ ಬನ್ನಿ. ಇನ್ನು ನೋಡು ಫಸ್ಟು ಅಕ್ಕಿ ಆಯ್ತಾ ಇದೆಯಾ? ತಿನ್ನು.
ಬಿಸಿ ಇದಮ್ಮ.
ಇಲ್ಲ, ತಿನ್ನು.
ಇಲ್ಲಿ ನೋಡ್ಕೊಂಡು ಹೇಳು, ಇಲ್ಲಿ ನೋಡ್ಕೊಂಡು ಹೇಳಲೇ. ಚೆನ್ನಾಗೈತಂತೆ ಫ್ರೆಂಡ್ಸ್, ಚೆನ್ನಾಗೈದೆ ಅಂತೆ. ಚೆನ್ನಾಗಿ ಬಂದಿದೆ ಇವತ್ತು. ಟೇಸ್ಟ್ ಹೆಂಗೈತೆ? ಸಪ್ಪೆ. ಅಪ್ಪಂಗ್ ಸಪ್ಪೆ ಮಾಡಿರೋದು. ಇಲ್ದಿದ್ರೆ ನಿಮ್ಮಪ್ಪ ಆರಾಧನೆ ಯಾರು ನೋಡಕ್ಕಾತೈತೆ?
ಮತ್ತೆ ನಾನು ಮಾಡ್ದಾಗೆಲ್ಲ ಕರೆಕ್ಟಾಗಿ ತಿಂತೀನಪ್ಪ.
ತಿನ್ನಲ್ಲ ಹೆಚ್ಚಾಗಿ, ಸ್ವಲ್ಪ ತಿಂತದಲ್ಲ. ಮೆಂತ್ಯ ಪಲಾವು ಥರನೇ ಮೆಂತ್ಯ ಪಲಾವು ಮಾಡ್ಬೋದು ಇದೇ ಥರನೇ. ತಗೋ, ಮೆಂತ್ಯ ಪಲಾವು ಇದೇ ಥರ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಕಾಲಿಗೆ ಮೆಹಂದಿ ನನ್ನ ಮಗಳು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಕಲರ್ ಬಂದೈತೆ. ಈ ಕಾಲು ತೋರಿಸ್ತೀನಿ ರೀ, ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕಲರ್ ನೋಡಿ ಈ ಕಡೆ. ಕೈನೂ ಅಷ್ಟೆ. ನಾರ್ಮಲಾಗಿ ನಾವು ಯಾವಾಗಲೂ ತಗೊಳ್ಳೋ ಮೆಹಂದಿಗಿಂತ ಇದು ಸ್ವಲ್ಪ ಬೇರೆ ಥರ ಮೆಹಂದಿ. ಎಷ್ಟು ಡಾರ್ಕ್ ಕಲರ್ ಆಗುತ್ತೆ ನೋಡಿ, ಸ್ಕಿನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಹೆಂಗಿದೆ, ಎಷ್ಟು ಡಾರ್ಕ್ ಆಗಿ ಸಖತ್ತಾಗಿದೆ ಮೆಹಂದಿ. ಬ್ಲಿಂಕಿಟಲ್ಲಿ ತರಿಸ್ದೆ ನಾನು ಮೆಹಂದಿ, ಚೆನ್ನಾಗಿದೆ. ಬ್ಲಿಂಕಿಟಲ್ಲೇ ಆರ್ಡ್ರ್ ಮಾಡಿದೆ ಕೋನು, ಮೆಹಂದಿ ಕೋನು. ಕಲರ್ ಮಾತ್ರ ಸಖತ್ ಇಷ್ಟ ಆಯಿತು ನನಗೆ. ಮುಖಕ್ಕೆ ನಿಂಬೆಹಣ್ಣು ಹಚ್ಕೊಂಡಿದ್ನಲ್ಲ, ತೊಳ್ಕೊಂಡು ಬಂದೆ. ಅವಾಗವಾಗ ಯಾವಾಗೂ ಹಚ್ಚಲ್ಲ, ಏನಾದರೂ ಅಡುಗೆ ಮಾಡೋವಾಗ ನಿಂಬೆಹಣ್ಣು ಹಾಕಿದಾಗ ಆ ಸಿಪ್ಪೆ ಇರುತ್ತಲ್ಲ, ಅದನ್ನು ಮುಖಕ್ಕೆ ಉಜ್ಕೊಳ್ತೀನಿ. ಇನ್ನು ಇಲ್ಲೆಲ್ಲ ಐತೆ, ಅದನ್ನು ಮಾತ್ರ ಮುಖಕ್ಕೆ ಉಜ್ಕೊಳ್ತೀನಿ. ಆ ಥರ ಉಜ್ಜಿದ್ರೆ ಸ್ವಲ್ಪ ಏನಾದರೂ ಟ್ಯಾನ್ ಆಗಿದ್ದರೆ ಹೋಗುತ್ತೆ ಅಂತ ಅಷ್ಟೆ. ಇವಾಗ ಊಟ ತಿನ್ನಬೇಕು. ಎಲ್ಲರೂ ಹೋದರು, ಮಕ್ಕಳೆಲ್ಲ ಹೋದರು ಕಾಲೇಜ್ಗೆ. ಇವಾಗ ನಾನು ಊಟ ತಿನ್ನಬೇಕು. ತಲೆನೋವು, ನಿನ್ನೆಯಿಂದ ತಲೆನೋವು ನನಗೆ. ಸ್ವಲ್ಪ ಮಲ್ಕೊಂಡು ಬಿಡ್ತೀನಿ. ನೈಟ್ ಸ್ವಲ್ಪ ಮಲ್ಕೊಂಡಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಆವಾಗ ಕರೆಕ್ಟಾಗಿ ಆಗುತ್ತೆ, ತಲೆನೋವು ಹೋಗುತ್ತೆ.